ಅಲ್ಲ, ಮನೇಲಿ ಮಿಷಿನ್ ಮಡಿಕೊಂಡು ಕೆರೆ ತಕ್ ಬಂದಿದ್ಯಲ್ಲ ಕೆಂಪಕ್ಕ. ಅಯ್ಯೋ ಇವು ಹೊಸ ಸೀರೆಗಳು, ಆ, ಚಂದ ಚೆನ್ನಾಗಿರೋ ಸೀರೆ ಮಿಷಿನ್ಗೆ ಹಾಕ್ಬಿಡ್ತಾರೆ. ತಡೀಲ್ ಮನೆ ತಾವಿದ್ನಲ್ಲ ಅವ್ನಗಳಿಗೆ ಹೋಗಿ ಒಸಿಕ ಬರೋದನ್ಕ ಬಂದ. ಅಯ್ಯೋ ಆಗದ ಆಯ್ತು. ಏನ್ ಸುಸ್ತು ಸಂಕಟ ಕಣವ, ಏನ್ ಅಭ್ಯಾಸ ತಪ್ಪೋದಂಗ ಆಗದಲ್ಲ ಈಗ. ಏನ್ ಅತ್ತಾಗ ಸುಸ್ತು ಸಂಕಟದಂಗ ಆಯ್ತು. ಅತ್ತೆ ಕೂತ್ಕೊಂಡೆ ಕಣ್ ಬಾ. ಅಯ್ಯೋ ನೀನೇನೋ ಇತ್ತಾಗಿ? ಅಯ್ಯೋ ನಿಮ್ಮ ಮನೆ ತಕ ಹೋಗಿದೆ, ಕೆಂಪ ಕೈಲಿ ಹೋಯ್ತು ಅಂತ ಕೇಳ್ದೆ, ಕೆರೆ ತಕ ಹೋಗದೆ ಅಂತು ಅಕ್ಕಿ ಇಲ್ಲಿ ಬಂದೆ ಕನಕ. ಓ ಏನವ, ಏನ್ ಸಮಾಚಾರ? ಅಯ್ಯೋ ಏನೋ ಒಂದ್ ದಿವಸ ಹೇಳ್ಬೇಕಾಗಿತ್ತು ಕನಕ, ಹೇಳೋಣ ಬ್ಯಾಡವೋ ಅಂತ ಅನಿಸ್ತದೆ. ಅದೇ ಹಾಕ್ಬೇಕು, ಅತ್ತೆ ಸೊಸೆ ತಂದು ಮಡಗ್ದೆ ಅಂತ ಅನ್ಸ ಅಂದಂಗೆ ಆದದೋ ಕಾಣೆ, ಅದೇ ಹಂಗಾದದೋ ಕಾಣೆ ಕನಕ. ಹೇಳೋಣ ಬ್ಯಾಡವಾ ಅಂತ ಎರಡೊಂಥರ ಯೋಚನೆ ಮಾಡ್ತಾ ಕುಂತೀವಿ ಕಣ್ ಕೆಂಪಕ್ಕ. ಏನವ, ಏನ್ ಅತ್ತೆ ಸೊಸೆ ತಂದು ಮಡಗೋದು ಅಂತ ಯಾರು ಸುದ್ದಿ ಹೇಳ್ತಾ ಇದ್ದೀನಿ ನೀನು? ಹ್ಮ್, ರಶ್ಮಿಲಾ ತಂದು ಸುದ್ದಿಯೋ? ಅಯ್ಯೋ ಅವ್ರ ಸುದ್ದಿ ಅಲ್ಲ, ನಿಮ್ಮ ಅತ್ತೆ ಸುದ್ದಿ. ನಮ್ಮ ಅತ್ತೆ ಸುದ್ದಿ ಏನ್ ಮಗ, ಏನು ಹೇಳು? ಕೇಳಕ್ಕಿಲ್ಲ ಅಂದ್ರೆ ಹೇಳ್ತೀನಿ ಅಕ್ಕ. ಅಯ್ಯೋ ನಾವೇನೋ ಪುರ್ಲೆಗಳಕ್ಕ ಇಲ್ಲಿಂದ ಗಂಟಕಕ್ಕೆ ಏನಪ್ಪ ಅಂದ್ರೆ ಪಾಪ ಆ ಕಾಲದಿಂದ ನೀನು ನಾನು ಸಂಗಡಗತ್ತಿರಂಗೆ ಜೊತೆಯಲ್ಲೇ ಇರೋದು, ಮಾತಾಡೋದು, ಕತೆ ಆಡೋದು ಇರ್ತಿತ್ತು. ಇತ್ತೀಚೆಗೆ ಯಾಕೋ ನೀನೇ ನಾನು ದೂರ ಮಾಡ್ಕೊ ಬಂದೆ. ಆದರೂ ಪಾಪ ನೀನು ನಮ್ಮ ಅಕ್ಕ ಅಂತ ಅನ್ಕೊಂಡಿನಿ ನಾನು ಕನಕ, ನೀನು ನಾನು ಒಂದಾಗುಟ್ಟ ಅಕ್ಕ ಅನ್ಕೊಂಡಿನಿ, ಅದರಿಂದ ಈ ವಿಷಯ ಹೇಳ್ತಾ ಇರೋದು. ಇಲ್ಲ ಅಂದ್ರೆ ನಾನು ಹೇಳ್ತೇನೆ ಇದ್ದಿದ್ದಿಲ್ಲ. ಅಯ್ಯೋ ಕೊಂಕಣ ಸುತ್ತ ಮೈಲಾರ್ಗೆ ಬರಬೇಡ, ಅದು ಏನು ಬಹು ಹೇಳವ, ಅದೇನು ವಿಷಯ ಹೇಳು. ಅಯ್ಯೋ ಅಲ್ಲ ಕನಕ, ತಿಮ್ಮೂರ್ ಮನೆ ತಕ್ಕೆ ನಿಮ್ಮ ಅತ್ತೆ ಹೋಗಿತ್ತು ಗೊತ್ತಾ? ಓ ತಿಮ್ಮೂರ್ ಮನೆ ತಕ ಹೋಲಿ ಬಿಡು, ಹೋದ್ರೇನು? ಅಯ್ಯೋ ಅದಲ್ಲ ಕಣ್ ಕೆಂಪಕ್ಕ, ಮತ್ತೆ ಕೆಂಪಕ್ಕ ಅದು ಒಂದು ಎರಡು ಸಾವಿರ ಕಣೆ ಮೂರು ಸಾವಿರ ದುಡ್ಡ ತಿಮ್ಮನ್ ಕೊಟ್ಬಿಟ್ಟು ಯಸದಕ್ಕನ್ಗೆ ಗೂಗಲ್ ಪೇ ಮಾಡಿಸ್ತು ಕನಕ. ವಾ ಯಾವಾಗ ವಾತಾರೆ. ಅಯ್ಯೋ ನನಗೆ ಬೇಜಾರಾಗದಂಗೆ ಆಯ್ತು ಕಣ ಕೆಂಪಕ್ಕ. ಅಲ್ಲ ಇಂಥ ಒಳ್ಳೆ ಸೊಸೆಗೆ ಹಿಂಗೆ ಮೋಸ ಮಾಡ್ತಾಳಲ್ಲ ಇವಮ್ಮ, ಮಗನಿಗೂ ಸೊಸೆಗೂ ಮೋಸ ಮಾಡ್ಬಿಟ್ಟು ಹಿಂಗೆ ಮೊದಲೇ ಹತ್ತು ಲಕ್ಷ ದುಡ್ಡು ಕೊಟ್ಟಿದ್ದೀರಿ, ತಿರುಗುರುವೆ ಹಿಂಗೆ ಮಾಡ್ತಾವಳಲ್ಲ ಅಂದ್ಬಿಟ್ಟು ಅಕ್ಕ ಒಸಿ ಬೇಜಾರಾಗ್ಲಿಲ್ಲ ಕನಕ. ಹಂಗೂ ಹೇಳ್ದೆ ಅಮ್ಮ ಹಿಂಗೆ ಮಾಡ್ಬೋದಾ ನೀನು ಅಂತ. ಅಯ್ಯೋ ಏನು ಮಾಡಿಯವ, ನನ್ನ ಮಗಳು ಕಷ್ಟದವಳೆ ಅದಕ್ಕೆ ಕಣವ ಕೊಡ್ತೇವ್ನಿ ಹಂಗೆ ಹಿಂಗೆ ಅಂದ್ಲು. ನಾನು ತಪ್ಪು ಕಣಮ್ಮ ನೀನು ಮಾಡ್ತಾ ಇರೋದು, ಏನೇ ಅಲ್ಲಿ ನೀನು ಈ ಥರ ಮೋಸ ಅನ್ಯಾಯ ಕಲಿಬೇಡ್ದು ಅಮ್ಮ, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣು ಸುಣ್ಣನ ಮಾಡಬೇಡ. ಯಾಸದಿಗೆ ಆಲೆ ಹತ್ತು ಲಕ್ಷ ದುಡ್ಡು ಕೊಟ್ಟಿದೀಯೇ, ತಿರ್ಗವ ತಿರ್ಸಿ ತಿರ್ಸಿ ಹಿಂಗೆ ಕೊಡ್ತಾ ಇದ್ದಿಲ್ಲಮ್ಮ ನೀನು, ಪಾಪ ಅವ್ರು ಕೇಳಕ್ಕಿಲ್ಲ ಹೇಳಕ್ಕಿಲ್ಲ ಅಂದ್ಬಿಟ್ಟು ನೀನು ಈ ಥರ ಮಾಡ್ತಾ ಇದೆಯಲ್ಲ ನೀನು ಸರಿಯಮ್ಮ, ನೀನು ಬುದ್ಧಿ ಕಲ್ತಿರೋದು. ಅಯ್ಯ ನೀನು ಒಳ್ಳೆ ಬುದ್ಧಿ ಕಲ್ತಿಲ್ಲ ಕಂದ್ಬಿಡಮ್ಮ, ನೀನು ಏನಾರು ಅನ್ಕೋ, ನೀನು ಮಾಡ್ತಿರೋ ತಪ್ಪು ಅಂತ ಅಂದೆ ಕಣ್ಣ ಕೆಂಪಕ್ಕ, ನಾನು ತಪ್ಪು ಅಂತ ಅಂದೆ ನಾನು. ನೀನು ಏನಾರು ಅನ್ಕೋ ಪಾಪ, ನೀನು ನೋಡ್ರೆ ನಾನು ಹೊಟ್ಟೆ ಉರಿಯಕ್ಕಿಲ್ವಕ್ಕ, ಸಣ್ಣ ಮುಟ್ಲು ಹೋಗಿ ಎಲ್ಲಿ ಲೋಟ ಎಲ್ಲಿ ತಟ್ಟೆ ತೊಳ್ಕೊಂಡು ನಿಂತ್ಕೊಂಡಿದ್ದಿ, ನೀವು ನಾ ಕಾಸು ಸಂಪಾದನೆ ಮಾಡಬೇಕು ಅಂದ್ಬಿಡ್ತಾನೆ ಇಷ್ಟು ಕಷ್ಟಪಡ್ತಾ ಇರೋದು. ಅವ ಅಮ್ಮಂಗೇನು ಗೊತ್ತಾಗಕ್ಕಿಲ್ವ, ಇರೋ ಬರೋ ದುಡ್ಡೆಲ್ಲನೂ ಮಗಳು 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 ಅಂತ ಮಗಳು ಕೊಟ್ಬಿಟ್ರೆ ಸರ್ ಬಂದದಕ್ಕ ಸರಿಯವ ಅಮ್ಮ ಕಲ್ತಿರೋದು ಬುದ್ಧಿ. ಹ್ಞೂ ಅದಕ್ಕೆ ನನಗೆ ಬೇಜಾರಾಯ್ತು ಕನಕ. ಆ ವಿಷಯ ಹೇಳನೋ ಬ್ಯಾಡವೋ ಹೇಳನೋ ಬ್ಯಾಡವೋ ಅನ್ಕೊಂಡು ಒಸಿ ಬೇಜಾರಾಗಿತ್ತಿಲ್ಲ ಕನಕ. ಅಯ್ಯೋ ಜೀವ ತಡೀನಿ ಏನತ್ತಾಗೆ ಹೇಳೇ ಬಿಟ್ಟೆ. ಅದ್ರಲ್ಲಿ ಮಗ ಹೇಳೋದ್ರಲ್ಲಿ ಅದ್ರಲ್ಲಿ ಏನು ಸಂಕೋಚ, ಏನು ದೊಡ್ಡ ವಿಷಯ ಅಂತ.
ಅಲ್ಲ ಕನಕ, ನಿಮ್ಮ ಮುಖಾಂತರ ದುಡ್ಡು ಕೊಟ್ಟದಲ್ಲ ದೊಡ್ಡ ವಿಷಯ ಅದ, ಸಣ್ಣ ವಿಷಯವ? ನೋಡ್ ಮಗ, ನಮ್ಮ ಅತ್ತೆ ದುಡ್ಡು ಅದು ಅವ್ರಿಷ್ಟ, ಯಾರಿಗಾರು ಕೊಟ್ಕೋತಾರೆ. ಅದನ್ನ ಕಟ್ಕೊಂಡು ನಮಗೇನು, ನಮ್ಗೆ ಯಾಕವ? ನಾನು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳಕಿಲ್ಲ ಮಗ. ಏನೋ ಕೊಡ್ಲಿ ಬಿಡು. ಇವತ್ತು ಅವಳು ಕಷ್ಟದಲ್ಲ ಅವಳೆ, ನನಗೆ ಬೇಜಾರಾಯ್ತು ಗೊತ್ತಾ? ಆ ಪಲ್ಟಿ ಚೆನ್ನಾಗಿ ಬತ್ತಿದಳು ಒಡವೆ ವಸ್ತ್ರ ತೊಟ್ಕೊಂಡು. ಆ, ಇವತ್ತು ಏನು ಇಲ್ದೋದಳಂಗೆ ಗೊತ್ತು ಕೆಟ್ಟವಳಂಗೆ ಕರಿಮಣಿ ಸರ ಹಾಕೊಂಡು ಕೈಗೆ ಬಳೆ ಗಾಜಿನ ಬಳೆ ತೊಟ್ಕೊಂಡು ಬಂದವಳೆ. ಹಾಗೆ ಯಾವತ್ತು ಚಿನ್ನದ ಬಳೆನೇ ಹಾಕ ಬರೋಳು, ಕತ್ತು ತುಂಬ ಒಡವೆ ವಸ್ತ್ರನೇ ತುಂಬ್ಕೊ ಬರೋಳು ನನ್ನ ಆದ್ನಿ. ಇವತ್ತು ಹಂಗೆ ಬರ್ಬೇಕಾದ್ರೆ ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ನೆನೆ ದಿವಸ ಸೀರೆ ಉಡ್ಸಕ್ಕೆ ಬಂದಿದ್ಲ, ಭಾಳ ಬೇಜಾರಾಗೋಯ್ತು ನನಗೆ. ಅಯ್ಯೋ, ನನ್ನ ಸ ನನ್ನ ನಾದ್ನಿಗೆ ಹಿಂಗೆ ಆಗೋಯ್ತಲ್ಲ ಪಾಪ, ಅಷ್ಟು ಚೆನ್ನಾಗಿ ಎತ್ಕೆ ಎತ್ಕೆ ಅಂತ ಆಸೆ ಮಾಡ್ತಿದ್ಲು, ಅವಳ ಪರಿಸ್ಥಿತಿ ಹಿಂಗೆ ಆಯ್ತಲ್ಲ ಅನ್ಕೊಂಡು ಎಷ್ಟು ಬೇಜಾರಾಯ್ತು ಗೊತ್ತಾ? ಅಯ್ಯೋ ಮಾಡಲಿ ಬಿಡು ಸಹಾಯವ, ಅದಕ್ಕೆ ಅದಕ್ಕೆ ಕವ ಇದ್ರು ಇದು ಬೇಜಾರು ಮಾಡ್ಕೋಬೇಕು. ಅಯ್ಯೋ ಬಿಡು, ನಾನು ಅದಕ್ಕೆಲ್ಲ ತಲೆಗೆಡ್ಸ್ಕೊಳಕಿಲ್ಲ ಕಣವ. ನಾವು ಮಾಡ್ತದಲ್ಲ ಮಾಡ್ತದಲ್ಲ ಅಂತ ನಾನು ಹೊಟ್ಟೆ ಉರಿ ಮಾಡೋ ಹೆಂಗಸು ಅಲ್ಲ ಮಗ. ನಾವೇನು ಕೊಡ್ತಿದ್ದವ? ಈಗ ನಮ್ಮನೆ ದುಡ್ಡು ನನ್ನ ದುಡ್ಡು ಕತ್ಕೊಂಡು ಕೊಡ್ತಿದ್ದದ, ಅವ್ರ ದುಡ್ಡು ಅವ್ರು ಏನಾದ್ರು ಮಾಡ್ಕೊಳ್ಳಿ ಬಿಡು, ಅದಕ್ಕೆ ಯಾಕೆ? ನೋಡ್ ಮಗ, ಅವಳಿಗೆ ಇಪ್ಪತ್ತು ಲಕ್ಷ ದುಡ್ಡದೇ ಅಲ್ವಾ, ಅದು ಪೂರ್ತಿ ನಮ್ಮ ಅತ್ತೆ ಹತ್ರ ದುಡ್ಡು ಇರೋದೆಲ್ಲ ಬೇಕಾದ್ರೆ ಮಗಳು ಕೊಟ್ಟರು ನಾವು ಕೇಳಕ್ಕಿಲ್ಲ, ನನ್ನ ಮಕ್ಕಳಲ್ಲಿ ನಾವಲ್ಲಿ ಕೇಳಕ್ಕಿಲ್ಲ ಕಣ್ ಮಗ, ಗೊತ್ತಾ? ನಮಗೆ ಅಂಥ ದುರಾಸೆ ಇಲ್ಲ. ಅವ್ರ ದುಡ್ಡು ಮುಡುಗಬೇಕು, ಮುಡುಗರು ಮಾತ್ರ ಅವ್ರನ್ನ ಮಾತಾಡಿಸ್ಬೇಕು, ಅವ್ರದ್ದು ದುಡ್ಡು ಕಾಸು ಇಲ್ದೋದ್ರೆ ಅವ್ರನ್ನ ಲೆಕ್ಕಕ್ಕೆ ತಗೋಬಾರ್ದು. ಇವೆಲ್ಲ ನಂತವಿಲ್ಲ ಕಣ್ಣ ಕಮ್ಲಿ, ನೀನು ಏನಾರು ಅನ್ಕೊಬಿಡು. ಅಯ್ಯೋ ಯಾಕೆ ಬೇಕವ, ಅವ್ರು ಇರಾಗಂಡು ಚೆನ್ನಾಗಿ ನೋಡ್ಕೋಬೇಕು. ಇವತ್ತು ಒಂದು ಉದಾಹರಣೆ ಹೇಳ್ತೀನಿ ನೋಡ್ಕೊ. ನನಗೆ ಈ ಪರಿಸ್ಥಿತಿ ಬಂದರೆ ನಮ್ಮವ್ವ ಸುಮ್ಮನೆ ಅದಳ? ಮೂಲೆಯಲ್ಲಿ ಮುಟ್ಲಲ್ಲಿ ಬಿದ್ದಿರೋದ ಅಯ್ಯೋ, ಎತ್ತಿ ಪತ್ತಿ ಮಡಗಿರೋದ್ನಾರು ಕೊಟ್ಟೆ ಕೊಡ್ತಾಳಲ್ವಾ? ಅಷ್ಟಿಲ್ದ ಹೋದ್ರು ಒಸಿನಾರು ಕೊಟ್ಟೆ ಕೊಡ್ತಾಳ್ ತಾನೆ, ಅದು ಎತ್ಕೊಳ್ಳು ಅಲ್ವಾ? ಏನೋ ಕಷ್ಟ ಹೇಳ್ಕೊಂಡಿರ್ಬೇಕು, ಹಿಂಗದೆ ಹಂಗದೆ ಅಂತ. ಅದಕ್ಕೆ ಹೊಟ್ಟೆ ಉರ್ಕೊಂಡು ನಮ್ಮ ಅತ್ತೆ ಕೊಟ್ಟಿರ್ಬೋದು, ಕೊಡ್ಲಿ ಬಿಡು. ಅದಕ್ಕೂ ನಮಗೂ ಸಂಬಂಧ ಇಲ್ಲ ಕಣವ. ನಾನು ಕೇಳೋಕ್ಕೂ ಇಲ್ಲ, ಹೇಳೋಕ್ಕೂ ಇಲ್ಲ, ಸರಿಯಾ? ಸೋಂಕಿರು ಪರವಾಗಿಲ್ಲ, ಕೊಡ್ಲಂತೆ ಕೊಟ್ರು ಕೊಡ್ಲಂತೆ. ಏನು ನಾವೇನು ಕೊಟ್ಟು ಮಡಗಿದಾವ ನಮ್ಮ ಅತ್ತೆಗೆ? ಕೊಡ್ಬೇಡ ಕಣತೆ, ಯಾಕೆ ಕೊಟ್ರಿ ಏನು ಅಂತ ಕೇಳಂಗಿದ್ದದ ನಾವು? ಯಾಕೆ ಕೇಳವ? ಕೇಳಿದ್ರೆ ನನ್ನ ಇಷ್ಟ, ನನ್ನ ದುಡ್ಡು ಅಂತದಪ್ಪ. ಸರಿ, ನಾನು ಕೇಳಕ್ತಾನೆ ಯಾಕೆ ಹೋಗೋಣ ಹೇಳು. ಇವತ್ತು ಅವಳು ಕಷ್ಟ ಬಂದದೆ ಅಂದ್ಬಿಟ್ಟು ನಾನು ಮೆರೆದು ಬಿಟ್ರೆ ನಾಳೆಗೆ ನಮಗೂ ಯಾಕೆ ಕಷ್ಟ ಬಂದ್ಬಿಡ್ತು? ಆಗ ಆಗ ಸರ್ ಬಂದದ ಮಗ. ಅಯ್ಯೋ ಅವೆಲ್ಲನೂ ಯಾರಿಗೂ ಯಾರನ್ನೂ ಬಿಟ್ಟಿದ್ದಲ್ಲವ, ಎಲ್ಲನೂ ಎಲ್ರಿಗೂ ಕಷ್ಟ ಇದ್ದಿದ್ದೇ. ಅವಕ್ಕೆಲ್ಲನೂ ತಲೆಗೆಡ್ಸ್ಕೊಳಕ್ ಹೋಗ್ಬಾರ್ದು, ಸರಿಯಾಗಿ ಕೊಟ್ರು ಕೊಡ್ಲಿ ಬಿಡು. ನಾನು ಅವಕ್ಕೆಲ್ಲ ಬೇಜಾರು ಮಾಡ್ಕೊಳಕ್ಕಿಲ್ಲ. ನಾನು ಹೇಳಕ್ಕೂ ಇಲ್ಲ ಕಣ್, ಸುಮ್ಕಿರು ನಿನ್ನ ಬಗ್ಗೆನೂ. ಕಮ್ಲಿಂಗ್ ಅಂದ್ಲು ಅಂದ್ಬಿಟ್ಟು ಹೇಳಕ್ಕೂ ಇಲ್ಲ ಕಣ್ತೆ, ಸುಮ್ಕಿರು ಮಗ. ಅಲ್ಲಕನ್ ಕೆಂಪಕ್ಕ, ನಿನಗೆ ಬುದ್ಧಿ ಇದೆ ನಿನಗೆ, ದಡ್ಡಿಕನ ಹಾಕು ಅದಕ್ಕೆ ಮತ್ತೆ ನಿನ್ನ ಈ ಪರಿಸ್ಥಿತಿ ತಂದು ಮಡಗಿರೋದವರು. ಅಲಕನಕ ಕೊಡೋಳು ಇವಳು ರಾಜರಷ್ಟು ಮಗಳು ಬಂದಾಗಲೇ ಕೊಡ್ಬೇಕಾಗಿತ್ತು, ಇಂದು ಮುಂದೆ ಕೊಡ್ಬೇಕನ್ನೋದು ಏನಿದ್ದು? ಪಾಪ ನೀನು ಇಷ್ಟೊಂದು ಒಳ್ಳೆಯವಳು. ಅಯ್ಯೋ ಮಗ, ನಾವು ಏನು ಅನ್ಕೊಂಡವ ಏನೋ ಎಂತೋ ಅನ್ಕೊಂಡು ಸಂಕೋತಿನ ಕೊಟ್ಟಿರ್ಬೋದು, ಕೊಡ್ಲಿ ಬಿಡು. ಅದಕ್ಕೂ ನಮಗೂ ಏನು ಸಂಬಂಧ? ಅದನ್ನೇ ಯಾಕೆ ಹೇಳ್ಬಿಟ್ಟು ಮನೆ ಇಲ್ದವ್ರ ಕಿತಾಪತಿ ರಗಳೆ ಉತ್ಪತ್ತಿ ಮಾಡ್ಕೊಳಕ್ಕಾಗದ ಮಗ? ಸರಿ ಬಿಡವ, ಅದೇ ಯಾವ ದೊಡ್ಡ ವಿಷಯ. ಅಯ್ಯೋ ಕೆಂಪಕ್ಕ, ನಿನ್ನ ಬುದ್ಧಿನೇ ಇಲ್ಲ ಒಂಚೂರುವೆ. ಅಲಕನಕ ಹಿಂಗೆ ಇರೋ ಬರೋದೆಲ್ಲ ನೀವೇ ಮಗಳು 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 ಅಂತ ಮಗಳು ಮಾಡಿದ್ರೆ ನಿನ್ನ ಮಕ್ಳಿಗೆ ಏನು ಮಾಡಿಯೇ? ನಿನ್ನ ಮಕ್ಳು ನಾಳೆ ದಿವಸಕ್ಕೆ ಏನು ಇಲ್ದಂಗೆ ನಿಂತ್ಕೊಳ್ಳ?
ಆ ಮಾದೇವ ಗೋವಿಂದನ್ಗೆ, ಮಾದೇವನ್ಗೆ ಬೇಕಾದಂಗದೆ ಗೋವಿಂದನ್ಗೆ ಇದ್ದದ, ಗೋವಿಂದನ್ಗೆ ಕೊಡ್ಲೇಳ ಒಂದು ಹತ್ತು ಲಕ್ಷವ. ಪಾಪ ವ್ಯವಹಾರ ಮಾಡ್ತದಪ್ಪ. ಮಗಳು ಮಗಳು ಅಂದ್ಬಿಟ್ಟು ಮಗಳಿಗೆ ಇರೋ ಬರೋದೆಲ್ಲ ಮಾಡ್ಬಿಟ್ಲಲ್ಲ ಅಮ್ಮ. ಸರಿ ಬಂದದ. ಆ, ಈಗ ಕಾಣ್ದಂಥದ್ದು ಕೊಡೋಂಥದ್ದೇನಿತ್ತು? ಹಾಕ್ಸೋದು ನಿಮ್ಮ ಮನೇನೆ ಫೋನ್ಗಳಿಲ್ವಾ? ಯಾರು ಫೋನ್ ಹಿಂಗಂದಾರೆ ಕಾಸು ಕಳ್ಸ್ರವ ಅಂದ್ಬಿಟ್ಟು ಕಾಸು ಕೊಟ್ಬಿಟ್ಟಿದ್ರೆ ಆಗ್ತಿದ್ದಿಲ್ಲ ಅಂತಿದ್ರೆ ಕದ್ದು ಮುಚ್ಚು ಏನು ವ್ಯವಹಾರ ಮಾಡ್ಬೇಕವಮ್ಮ? ನಾವೇನು ಚಾಡಿ ಹೇಳ್ಕೊಡ್ತಿಲ್ಲ ಕನಕ, ಚಾಡಿ ಹೇಳಿ ನನಗೆ ಅಭ್ಯಾಸ ಇಲ್ಲ. ಹೇಳೋದು ನ್ಯಾಯ ಧರ್ಮ ಮಾತಾಡ್ಬೇಕಲ್ವ, ಕಿರೋದು ಮಾತಾಡ್ಬೇಕು. ಪಾಪ ನೀ ನೋಡು ಇಷ್ಟೊಂದು ಒಳ್ಳೆಯವಳು, ಅವ ಅಮ್ಮ ಅರ್ಥ ಮಾಡ್ಕೋಬೇಕಲ್ಲ ಅಂತ ಹೇಳ್ದೆ ಅಷ್ಟೇ. ನನಗೇನು ನೀನು ನೀನು ಮಡ್ಗಕ್ಕಾರು ಮಡಗ್ಲಿ, ಮಡ್ಗನ ಇರಲಿ. ಈಗ ನಿಂಗಮ್ಮ ಮಡ್ಗೋದು ನಮಗೆ ಬತ್ತಿತ್ತ? ನಮ್ಮದೇ ನಮಗಿಲ್ಲ ಹಂಗೆ. ಅಯ್ಯೋ ಬಿಡು, ಹ್ಮ್, ಅಷ್ಟೇ ಕನಕ, ಇನ್ನೇನು ಇಲ್ಲ. ಅಯ್ಯೋ ಬುಡ್ಕಂಬ್ಲಿ ಪಾಪ, ಕೊಟ್ರು ಕೊಡ್ಲಂತೆ, ಅವಳು ಕಷ್ಟಲ್ಲ ಅವಳೆ. ಸರಿ ಬಿಡಕ್ಕ, ನನಗೇನು ನಾನೇನು ಹೊಟ್ಟುರ್ತದ? ಕೊಟ್ರು ಕೊಡ್ಲಿ, ಕೊಡ್ದಾರಿರ್ಲ ನಮಗೇನು. ಸರಿ ಬಾ, ಬತ್ತಿ ಮನೆಗೆ ಊರಿಗೆ. ಹ್ಮ್, ಬತ್ತೀನಿ ನಡಿ ಅಕ್ಕ, ನಾನು ಬತ್ತೀನಿ ನಡಿ. ಏನು ಹೋಗಿದೆ ಮನೆ ತಕ್ಕೆ? ಏನು ಇಲ್ಲ, ಇದನ್ನೇ ಹೇಳೋದನ್ಕ ಹೋಗಿದೆ. ಅಯ್ಯೋ ಇದೊಂದು ಸುದ್ದಿ ಅಂತ ಅದನ್ನ ಬರೀ ಹೇಳು. ಅಯ್ಯೋ ಬಿಡು ಮಗ. ಅಯ್ಯೋ ಕಾಣೆ ಕಣವ, ಅದೇನು ನಿನಗೆ ಅದೇನು ಸರಿ ಅನ್ಸದೆ ಹೆಂಗೋ ಕತೆ. ಅಯ್ಯೋ ತಾಯಿ, ನಾನು ಹೇಳಣ, ಅವೆಲ್ಲ ಕಟ್ಕೊಂಡು ಕೂತ್ಕೊಂಡ್ರೆ ಜೀವನ ಸರಿ ಆದದವ ನಡ್ತದ? ಮನೇಲಿ ಹಿಂಗೆ ಕದನಗಳು ಇಲ್ದೋದೆಲ್ಲ ಉತ್ಪತ್ತಿ ಮಾಡ್ಕೊಂಡು ಕೂತ್ಕೊಳಕ್ಕದ. ಸರಿ ಕನಕ ಆಯ್ತು. ಹ್ಞೂ ಅಕ್ಕ, ನಿನ್ನ ಕಾಲ್ಗಾರ ಬೀಳ್ತೀನಿ, ನಿನ್ನ ಕೈ ಮುಗಿತೀನಿ. ನಾನು ಹೇಳ್ಬಿಡ್ದಾಗಿತ್ತು ಹೇಳ್ಬಿಟ್ಟೆ ನಿನ್ ಕುಟೆ. ನೀನು ಹಂಗಂತ ಕೇಳ್ಗಿಳ್ಬಿಟ್ಟಿಯ ನೀನು. ಕೇಳ್ಗಿಳ್ಬಿಡ ಕನಕ. ಅಯ್ಯೋ ನಾನೇ ಕೇಳಕ್ ಹೋಗೋಣವ, ಕೇಳಕ್ಕಿಲ್ಲಕ್ಕಂತ ಹೋಗೋ ನಾನು. ನಾನು ಏನು ಮಾತಾಡಕ್ಕೂ ಇಲ್ಲ, ಸುದ್ದಿನೇ ಕತೆ. ಸರಿ ಕನಕ ಆಯ್ತು, ನಿನ್ ಕೈ ಮುಗಿತೀನಿ ಕನಕ. ಆಮೇಲೆ ಅಮ್ಮ ಸರಿಲ್ಲ ಬಾಯ್ ಬಡ್ಕಿ, ಆಮೇಲೆ ನಾನು ಬಿಟ್ಟಾಳ ಊರ್ರೋಸಿ, ಆಮೇಲೆ ನಾನು ಹಿಡ್ಕೊಂಡ್ರೆ ಯಾಕೆ ಹೇಳಿದಿ ಅಂದ್ಬಿಟ್ಟು ಆಮೇಲೆ ಹೆಂಗೆ ತಪ್ಪಿಸ್ಕೊಳ್ಳೋಣ ಅವಳ ಕೈಲಿ ಆಗಕ್ಕಿಲ್ಲ ನನಗೆ. ನಿನ್ ಕಾಲು ಕಟ್ಕೊಬಿಡ್ತೀನಿ ಬೇಕಾದ್ರೆ, ತಪ್ಪಾಯ್ತು ಹೇಳಿ ತಪ್ಪಿಗೆ ಬೇಕಾದ್ರೆ ಕಾಲಿಗೆ ಬೀಳೋಣ ಬೀಳ್ತೀನಿ, ಹೇಳ್ಬಿಡ ನೀನು. ಅಯ್ಯೋ ಹೇಳಕ್ಕಿಲ್ಲ ಕಣ್ ಸುಮ್ಕಿರ್ತಾಯಿ, ನಾನೇ ಕೇಳಕ್ ಹೋಗನೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.